ಅದ್ದೂರಿಯಾಗಿ ನೆರವೇರಿತು ಉದ್ಭವ ಚನ್ನಬಸವೇಶ್ವರ ದೇವಸ್ಥಾನದ ನೂತನ ರಥದ ಪೂಜಾ ಕಾರ್ಯಕ್ರಮ. ಎಸ್ಸಿನು ಬೈಲಹೊಂಗಲ ಪಟ್ಟಣದಲ್ಲಿ ರಥದ ಪೂಜಾ ಕಾರ್ಯಕ್ರಮ ಅದ್ದೂರಿಯಾಗಿ ಹಾಗೂ ಅರ್ಥಪೂರ್ಣವಾಗಿ ನಡೆದಿರುವಂಥದ್ದು. ಪಟ್ಟಣದ ಧಾರವಾಡ ರಸ್ತೆಯಲ್ಲಿನ ಹೌಸಿಂಗ್ ಕಾಲೋನಿಯಲ್ಲಿನ ಉದ್ಭವ ಬಸವೇಶ್ವರ ದೇವಸ್ಥಾನದ ಜಾತ್ರಾ ಮಹೋತ್ಸವದ ಪ್ರಯುಕ್ತ ನಿರ್ಮಿಸಿದ ನೂತನ ರಥಕ್ಕೆ ವಿಧಿ ವಿಧಾನ ಪೂರ್ವಕವಾಗಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸಲಾಯಿತು. ಇದೇ ಸಂದರ್ಭದಲ್ಲಿ ಜಾತ್ರಾ ಮಹೋತ್ಸವದ ಪ್ರಯುಕ್ತ ಲೋಕ ಕಲ್ಯಾಣಾರ್ಥವಾಗಿ ಹೋಮ ಹವನವನ್ನು ಕೂಡ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ಉದ್ಭವ ಬಸವೇಶ್ವರ ದೇವಸ್ಥಾನ ಕಮಿಟಿ ಅಧ್ಯಕ್ಷರು ಸೇರಿದಂತೆ ಸರ್ವ ಸದಸ್ಯರು ನೂತನ ರಥದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಲೋಕ ಕಲ್ಯಾಣಾರ್ಥವಾಗಿ ಪ್ರಾರ್ಥಿಸಿದರು.
ರೂಪೇಣ ದಿವಾದೇವಂ ಕರಿಷ್ಯೆ. ಓಂ ಹ್ರೀಂ ಹ್ರೂಂ ಯರಲಾವಾಸಸಹಸ್ರಂ. ಜಯ ಪಾರ್ವತಿ. ಶ್ರೀ ಉದ್ಭವ ಚನ್ನಬಸವೇಶ್ವರ ಸ್ವಾಮಿನಃ ಪ್ರೀತ್ಯರ್ಥಂ ಅಸ್ಯ ಯಜಮಾನಸ್ಯ ಅಸ್ಮಾಕಂ ಸಹಕುಟುಂಬಾನಾಂ ಸಹಪರಿವಾರಾಣಾಂ ಕ್ಷೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಆಯುಷ್ಯ ಆಯುರಾರೋಗ್ಯ ಭಾಗ್ಯ ಮಹದೈಶ್ವರ್ಯ ಸಕಲೈಶ್ವರ್ಯ ಅಷ್ಟೈಶ್ವರ್ಯ ಭೋಗೈಶ್ವರ್ಯ ಉತ್ತರೋತ್ತರ ಅಭಿವೃದ್ಧ್ಯರ್ಥಂ ನಮಸ್ತಾಭ್ಯುದಯಂ ಧರ್ಮ ಅರ್ಥ ಕಾಮ ಮೋಕ್ಷ ಚತುರ್ವಿಧ ಫಲ ಪುರುಷಾರ್ಥ ಸಿದ್ಧ್ಯರ್ಥಂ ನವನವ ಜನಿತ ಸಂಚಿತ ಸೂಚಿತ ಸಕಲ ಆಗಾಮಿ ಆಧ್ಯಾತ್ಮಿಕ ಆದಿದೈವಿಕ ಆದಿದೈವಿಕ ವಿವಿಧ ತಾಪತ್ರಯ ನಿವಾರಣಾರ್ಥಂ ಸಕಾಲೆ ಸದಾಕಾಲೆ ಪುತ್ರ ಪೌತ್ರಾದಿ ಸರ್ವೇ ಜನಾನಾಂ ಆಯುರಾರೋಗ್ಯ ಅಭಿವೃದ್ಧ್ಯರ್ಥಂ.